ಪ್ರೇಮಿಗಳು ಬಹಳ ಕಷ್ಟ ತೋರಿಸ್ತೀ ಏನೋ ಅಂತ ಅದ್ ಸತ್ಯ ಕಥೆ ಇರ್ದಾಗ ಹಾಗೆ ತೋರಿಸ್ಬೇಕಾಗುತ್ತೇನೋ ರಾಣಾಂಡ್ ಆ ಪ್ರಿಯಾಂಕ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ ವೆರಿ ಗುಡ್ ಅಂಡ್ ರಾಣಾಸ್ ಯು ಅಪ್ರೂವ್ಡ್ ಆಲ್ರೆಡಿ ಏಕಲವ್ಯನ ನಾನು ಏಕಲವ್ಯಸ ಚೆನ್ನಾಗಿ ಮಾಡಿದ್ಯಾ ಅದರಿಂದ ತುಂಬಾ ಚೆನ್ನಾಗಿ ಮಾಡಿದ್ಯಾ ಡೈರೆಕ್ಟರ್ ಪುನೀತ್ ಅಂಡ್ ವಿಮಾನ್ಸರ್ ತಮ್ಮನ್ನು ಭೇಟಿ ಮಾಡಿ ತುಂಬಾ ಖುಷಿ ಆಯ್ತು ಮಂದಿ ತಮ್ಮನ್ನು ನೋಡಿ ಬಹಳ ಖುಷಿ ಆಯ್ತು ಬಹಳ ಚೆನ್ನಾಗಿ ಹಾಡಿದಿರಿ ಹಾಡು ತರುಣ ಏನೇ ಮಾಡಿದ್ರು ಕೊನೆಗೆ ಮದುವೆ ಮಾಡ್ಕೊಂಡ್ರು ಕೂಡ ಅದು ಬಹಳ ಫಸ್ಟ್ ಕ್ಲಾಸ್ ಆಗಿ ಇರುತ್ತೆ ಅಂತ ಈಗಾಗಲೇ ಶುರುವಾಗಿದೆ ಅದರಿಂದ ಒಳ್ಳೆ ಹೆಂಡತಿ ಒಳ್ಳೆ ಮನಪಣದ ಚೆನ್ನಾಗಿ ನೋಡ್ಕೊಳ್ತಿದ್ಯಾ ಬಹಳ ಕೇಳಿದ್ದೀನಿ ಕಂದ ನಿನ್ ಬಗ್ಗೆ ತುಂಬಾ ಖುಷಿ ಅನ್ಸುತ್ತೆ ತರುಣ್ ನನಗೆ ನನಗೆ ಸ್ವಲ್ಪ ನನಗೆ ಸ್ವಲ್ಪ ಸಮಯ ಪ್ರಯತ್ನ ಸ್ವಲ್ಪ ಜಾಸ್ತಿನೇ ಹತ್ತುವರೆಗೆ ಅಂದ್ರೆ ಹತ್ತುವರೆಗೆ ಬಂದ್ಬಿಟ್ಟಿರ್ತೀನಿ ಈ ನನ್ನ ಮನೆಯಲ್ಲೇ ಲೇಟಾಗಿ ಬಂದ ಆಯ್ ಆಮೇಲೆ ಏನಂದ ನನಗೆ ಕಾಲಲ್ಲಿ ಕುತ್ಕಳ್ಳಿ ಬಿಡಿ ನಾ ಬಂದೆ ಆಯ್ತು ಬಿಡಿ ನನಗೆ ಗೊತ್ತಿರಲಿಲ್ಲ ನೀವಿಬ್ರು ಬರೋದು ನಿಮಗೂ ಗೊತ್ತಿರಲಿಲ್ವಾ ನಿಮ್ಗೆ ಗೊತ್ತಿತ್ತ ಗೊತ್ತಿದ್ರೆ ಅವಾಗ ಬತ್ತಾಳೆ ಬಿಡೋ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿಬಿಡ್ತಿದ್ದೆ ನಾನು ಅಂದು ತಪ್ಪುಸ್ಕಳ ಕೇಳ್ತಿದ್ದೆ ಶ್ರುತಿ ಬರ್ತಾಳೆ ಸುಧಾರಣೆ ಬರ್ತಾಳೆ ಅವ್ನಿಬ್ರು ಬರ್ತಾನನು ನಾನೇ ಕೇಳಿಬಿಡುವೆ ನಾನು ಯಾಕಂದ್ರೆ ನನಗೇನೋ ಬೇರೆ ಕೆಲಸ ಸಿಕ್ಕಾಕ್ ಇಟ್ಟಿರೋದರಿಂದ ತಪ್ಪುಸ್ಕಳಕ್ಕೆ ಆಗಿರೋದು ಕಳ್ಳ ನೀನು ಇನ್ನು ನಮ್ಗೆ ಯಾರಿಗೂ ಹೇಳ್ಕೊಂಡಿಲ್ಲ ನೋಡು ಬಟ್ ಸಾಂಗ್ ತುಂಬಾ ಚೆನ್ನಾಗಿದೆ ಕಣ ಪಿಕ್ಚರ್ ಚೆನ್ನಾಗ್ ಆಗ್ಲಿ ಅಂತ ಬಯಸ್ತೀನಿ ರಾಜು ನೀನೇ ಪ್ರೊಡ್ಯೂಸ್ ಮಾಡಿರೋದು ನನಗೆ ಈಗ್ಲೇ ಗೊತ್ತಾಗಿದ್ದು ಪ್ರೆಸೆಂಟ್ ಇದ್ರೆ ಪ್ರೊಡ್ಯೂಸ್ ಕಣ ಏನೋ ಏನೋ ಮಾತಾಡ ಮಾತಾಡ್ತಾ ಇದೆ ಅಂತ ಅನ್ಕೊಳ್ತೀನಿ ಆದ್ರೆ ಹೇಳಲ್ಲ ಬಿಡು ಪರವಾಗಿಲ್ಲ ಏನ್ ಕೊಟ್ಟಿದ್ರಿ ಏನು ನಾವ್ ನೋಡಿ ಇವತ್ತು ರಾಖಿ ಹಬ್ಬ ಅಣ್ಣ ನಮಗ್ ಕೊಡ್ಬೇಕು ನನ್ ಬಳೆನ ಕಿತ್ಕೊಂಡು ನನಗೆ ಹಾಕದ ಹಾ ಸುಮ್ನೆ ಡೈ ಹೊಡೆದ್ ನಾನ್ ಬೇಕಾದ್ರೆ ಹೊಡಿತೀನಿ ಇಂದನೆ ಬಟ್ ರಾಜಕೋರ್ಸ್ ನೀನ್ ಯಾವಾಗ್ಲೂ ಮಾರಲ್ ಸಪೋರ್ಟ್ ಆಗಿರ್ತೀಯ ನನ್ ದುಡ್ಡು ಕೋಟೆ ಬಿಟ್ಟೆ ತಮಾಷೆ ಮಾಡ್ತಿದ್ದೆ ಅಷ್ಟೇ ಆಯಣ್ಣ ಇಲ್ಲಿ ಬಟ್ ಖುಷಿ ಅನಿಸ್ತು ನೀನ್ ಯಾವಾಗ್ಲೂ ಮಾರಲ್ ಸಪೋರ್ಟ್ ಆಗಿ ಇರ್ತೀಯ ನನಗೆ ತುಂಬಾ ಖುಷಿ ಅನಿಸಿತು ಇವ್ರಿಬ್ರು ನಂಗೆ ಸರ್ಪ್ರೈಸ್ ಆಗಿ ಇವತ್ತು ಸಿಕ್ಕಿದ್ದು ಏನ್ ಮಾಡಿದ್ರು ಆಕೆ ನಾವೇ ಕಟ್ಕೊಂಡ್ಬಿಡ್ತಾ ಇದ್ವಿ ಮೂರು ಜನ ಬಟ್ ತುಂಬಾ ತುಂಬಾ ಒಳ್ಳೆದಾಗ್ಲಿ ಈ ಸಿನಿಮಾಕ್ಕೆ ಯಾಕಂದ್ರೆ ಒಳ್ಳೆ ಸಿನಿಮಾಗಳನ್ನ ಖಂಡಿತ ಪ್ರೇಕ್ಷಕ ಅದರಲ್ಲೂ ಕನ್ನಡ ಪ್ರೇಕ್ಷಕ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ಈಗಾಗಲೇ ಹಲವಾರು ಸಿನಿಮಾಗಳು ಯಶಸ್ವಿಯಾಗಿ ನಡೀತಿರೋದೆ ಸಾಕ್ಷಿಯಾಗಿ ನಿಂತಿದೆ ಅದರಿಂದ ಚೆನ್ನಾಗಾಗ್ಲಿ ಅಂತ ಬಯಸ್ತೀನಿ ಮತ್ತೊಮ್ಮೆ ನಿಮ್ಗೆಲ್ಲ ಇಡೀ ಟೀಮ್ಗೆ ಆಲ್ ದಿ ಬೆಸ್ಟ್ ಅಂಡ್ ಕಂಗ್ರಾಚುಲೇಷನ್ಸ್ ನಿಮ್ ಮತ್ತೆ ಮಾತಾಡ್ಬೋದಮ್ಮ जगदीश सर दय फॉर द ग्रुप फोटो प्लीज प्लीज जगदीश सर ग